ನೀ ಪರಮಾತ್ಮ ಹೀಗೆ.
ಯಾರೋ ಮಾಡ್ಬೋದು ಅಂತ ಅಂದರು.
ಕಾರ್ಗಳಾಗ ಬೋಲ್ಟ್ ಹಾಕೊಂಡು ಓಡಾಡ್ತಿದ್ದಾರೆ.
ಈ ಕಡೆ ಇಲ್ಲಿ ಒಬ್ಬರು ಕೇಳಿ ನೋಡ್ದೆ, ಇಲ್ಲಿ ಇಬ್ಬರು ಜನ ಕೂತಿರ್ತಾರೆ ನೋಡಿ, ಇವ್ರು ಗೊತ್ತಿರ್ತಾರೆ ಅಂತ ಅಂದರು. ಗೊತ್ತಿದೆ ಸ್ವಲ್ಪ ಫೋನ್ ನಂಬರ್ ಕೊಡೋಣ. ಏನಕ್ಕೆ ಹೊಸ ಮನೆ ನಾವು ಬಂದು ಇಷ್ಟು ದಿನ ಬಂದು ತಮಿಳ್ನಾಡು ಇದ್ದಿತ್ತು, ಓನರ್ ಬಂದು ಹೊಸ ಮನೆ
ನಿಜವಾಗ ಗೊತ್ತಿಲ್ಲಪ್ಪ.
ಇದೆ,
ಕೊಟ್ಟಿದ್ದ ಕಟ್ಟಾಗೆ ಕ್ಲೀನಾಗಿ ಕ್ಲೀನ್ ಮಾಡ್ಕೊಡ್ತೀನಿ, ಏನು ಕಟ್ಟಿಲ್ಲ ಇದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಂಬರ್ ಹಾಕಿರ್ತಾರೆ ನೋಡು,
ಅದೇ ಎಲ್ಲ ಹುಡ್ಕೊಂಡ್ ಇಲ್ಲೇ ಇಲ್ಲ.
ಯಾರ್ ನಿಮ್ಮ ಅಪ್ಪ ಕೊಡ್ತಾನೆ?
ನನ್ನ ಹತ್ರ ಇಲ್ಲ.
ಚಿಕನ್ ಸಿಕ್ಕಾಸನ್ನೆಲ್ಲ ಹಿಂಗೆ ಸುತ್ತಾಡ್ಕೊಂಡ್ ಬಂದೆ ಒಂದ್ ಕಡೆಯಿಂದ.
ಕಾರ್ಗಳಾಗ ಓಡಾಡ್ತಾ ಇರ್ತಾರೆ. ಆವಾಗ ನೋಡಿ.
ಅಣ್ಣ ಫೋನ್ ನಂಬರ್ ಸ್ವಲ್ಪ ಕೊಡೋಕೇನಾಗುತ್ತಾ? ಫೋನ್ ನಂಬರು ಇದೆ, ಕಾರಲ್ಲಿ ಏನೋ ಸುತ್ತಾಡ್ತಾ ಇರ್ತಾರೆ.
ಯಾರ್ದು? ನಾವೇನ್ ಬರ್ದ್ ಮಾಡ್ಕೊಂಡಿರೋಣ?
ನಿಮ್ಮ ಹಿಂಸೆ ನಿಮ್ದು ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ.
ನಾ ಈ ಕಡೆ ಹಿಂಗೆ ಕೇಳೋಣ ಅಂತ ಈ ಕಡೆ ಹಿಂಗೆ ಬಂದೆ ಅಣ್ಣ. ಇಲ್ಲಿ ಯಾರೋ ಒಬ್ಬರು ಹಿಂಗೆ ಬೇಕಿದ್ರೆ ಟೀ ಕುಡಿತಿದ್ದೆ, ಕೆಳಗಡೆ ಇಬ್ಬರು ಇರ್ತಾರೆ ನೋಡಿ, ಅವ್ರು ಗೊತ್ತಿರ್ತಾರೆ ಅಂತ ಅಂದರು.
ಇಲ್ಲ, ನಾವೆಲ್ಲ
ನೀವೇನು ಮಾಡಲ್ವಾ ಅಣ್ಣ? ನೋಡಿ, ಇದು ಏನಿದೆ ಅಮೌಂಟ್ ಬೇಕಾದ್ರೆ ಕೊಡ್ತೀನಿ.
ನನ್ನ ಮನೆ
ಏನಣ್ಣ ಕಟ್ಟಾಯ್ತು, ಮಳೆ ಹೋಗದೆ ವಾಸನೆ ಅಣ್ಣ, ನೀರು ಕುಡಿಯೋಕ್ಕಾಗಲ್ಲ ಏನಿಲ್ಲ, ಬೋರ್ ನೀರು ವಾಸನೆ. ನಮ್ಮ ಸರ್ಕಾರ ಬೇರೆ ಸರಿ ಇಲ್ಲ ಏನಿಲ್ಲ, ಬೋರ್ ನೀರು ವಾಸನೆ, ಕಾವೇರಿ ನೀರು ಅಂತ ಬೋರ್ ನೀರು ಬಿಡ್ತಾರೆ.
ಯಾವ ಇವು ಇವೆಲ್ಲ ಸಿಗ್ತಾವೆ, ಬಿಡೋದಿಲ್ಲ ಅಂತ. ಹುಡ್ಕೊಂಡು ಹೋಗೋ
ಎಲ್ಲ ಹುಡ್ಕೊ ಬಂದ್ಬಿಡ್ತೆ ಅಣ್ಣ, ಎಲ್ಲೂ ಇಲ್ಲ.
ಸ್ಟಿಕ್ಕರ್ಗಳಾಗ ಹಾಕಿರ್ತಾರೆ.
ನಾವು ಬಂದು 5 ಜನ ಅಣ್ಣ.
ಬೆಂಗಳೂರು ಯಾವ್ದಿಲ್ಲ
ಹಾಂ, ಫ್ಯಾಮಿಲಿ. ಇದಕ್ಕೆ ಒಂದಕ್ಕೋಸ್ಕರ ಹುಡುಗರ ಅಂದ್ರೆ ಹಂಗಂಗೆ ಅಡ್ಜಸ್ಟ್ ಮಾಡ್ಕೊತಿದ್ರಿ.
ಅಲ್ಲ, ನಿಮ್ ಜೊತೆ ಇನ್ನೊಬ್ರು ಆಗಿದ್ದೀರ ಮನೆ ಕೆಲ್ಬಿಟ್ಟು ಐಡಿಯಾ ಅಲ್ಲ, ಐಡಿಯಾ ಹೇಳ್ತೀನಿ.
ಹ್ಞೂ, ಏ ನಾನೊಬ್ಬನೇ ನಾವು, ಅದಕ್ಕೋಸ್ಕರ ಕಾಸು ಬೇಕಾದ ಏನಿದೆ ಬೇಕೋ ಕೊಟ್ಬಿಡ್ತೀನಿ. ಹಂಗೇನೋ ಕೆಲಸ ಮಾಡಕ್ಕೆ ಹುಡ್ಗುರ್ಬೇಕು ಅಷ್ಟೇ. ದೇನಿದೆ ಕ್ಲೀನ್ ಮಾಡಿ ಮನೆಯಲ್ಲ ಚೂರು ವಾಶ್ ಮಾಡಿ ಕೊಟ್ಬಿಡ್ಬೇಕು.
ನಮ್ಮ ಹತ್ರ ಇಲ್ಲಪ್ಪ ನಂಬರು. ನಾವು ಯಾರ ಕಾಂಟ್ಯಾಕ್ಟ್ ನಮ್ಗೆ ಸಂಪಿಲ್ಲ ಮೇಲೆ
ಅಣ್ಣ ನಿಮ್ಗೇನೋ ಗೊತ್ತಿದೆಯಾ ಸಂಪ್ ಕ್ಲೀನ್ ಮಾಡೋರು ಹುಡುಗರು?
ಇದೆ ಹೇಳಿ ಪಾಪ ಹಾಕ್ಬಿಟ್ಟು.
ಎಲ್ಲ ನಾವು ಹುಡ್ಕೋದು.
ಯಾವಾನಿ ಗೊತ್ತು?
ಏನೋ ಗೊತ್ತಿದೆ ಫೋನ್ ನಂಬರ್ ಕೊಡೋಣ ಮಾತಾಡಿ.
ದೇವರಾಣಿ ಇಲ್ಲಪ್ಪ, ನಿಜವಾಗ್ಲೂ ಇಲ್ಲ ನಮ್ಮ ಹತ್ರ. ಇದೆ ಇಲ್ಲ ಇರ್ತದೆ.
ಏನು ಮಾಡೋದು ಇವಾಗ? ನೋಡೋಣ, ಫೋನ್ ನಂಬರ್ ಇದೆ ಕೊಡೋಣ.
ಎಷ್ಟು ಸತಿ ಹೇಳೋದು?
ಏ ಅವ್ರು ಎಲ್ಲಿಂದ ಕೊಡ್ತಾರೆ? ಏ ಪಾಪ
ಹ್ಞೂ ಅಣ್ಣ, ಮನೆ ಇಡಕ್ಕೆ ಆಗ್ತಿಲ್ಲ ಅಣ್ಣ, ನಿನ್ನೆಯಿಂದ ಬರೀ
ಒಂದ್ ಸತಿ ಹೇಳೋದು.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು,
ವಾಸನೆನೇನೆ.
ಹೋಗಿ ಯಾರನ್ನ
ಏನ್ ಹಿಂಗ್ ಹಿಂಸೆ ಕೊಡ್ತೀರಾ
ನೀವು
ಕೇಳೋದು.
ಅಂತ.
ಹೇಳಿದ್ ನಮ್ಗೆ ಅರ್ಥ ಆಯ್ತು. ಅವ್ರು ಎಲ್ಲಿಂದ ಕೊಡ್ತಾರೆ ಪಾಪ
ಈ ಕಡೆ ಮೇಲೆ ಬಂದು ಇವ್ರು ಇಬ್ಬರು ಜನ ಗೊತ್ತಿರ್ಬೇಕು ನೋಡಿ ಅಂತ ಅಂದ್ರು, ಅದಕ್ಕೋಸ್ಕರ ಕೇಳೋಣ ಅಂತ ಬಂದೆ.
ಹಾ, ಇಲ್ಲ, ನಮಗ್ ಗೊತ್ತಿಲ್ಲಪ್ಪ, ನಂಬರು ಇಲ್ಲ, ಅವ್ರಿಗೆ ಗೊತ್ತು.
ಹೌದಾ? ಏನಣ್ಣ ಮಾಡೋದು?
ಸದ್ಯ ಇದ್ದಿರೋ ನಂಬರ್ ಕೊಡು.
ಆ ಥರ ಎಲ್ಲ ಯಾರು ಮಾಡ್ತಾರೆ ಅಂದರೆ ಕಾರ್ಪೊರೇಷನ್ ಮಾಡೋದು.
ಕಾರ್ಪೊರೇಷನ್ ಫೋನ್ ಮಾಡಿದೆ, ಅವ್ರು ಏನಂತ ಗೊತ್ತಾ, ನಾ ಬರೋದೇ ಇಲ್ಲ.
ಅವರಲ್ಲ ಅವರಲ್ಲ,
ಕಾರ್ಪೊರೇಷನ್
ಹಾಂ ಹಾಂ, ಲೋಕಲ್ ಇಲ್ಲಿ ಯಾರು ಇಲ್ವೇ ಇಲ್ವಲ್ಲ ಅಣ್ಣ.
ಈಗ ಲೋಕಲ್ ಇರ್ತಾರಲ್ಲ, ಕಸ ಹೊಡಿತಾರಲ್ಲ,
ಹಾಂ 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 ಹಾಂ, ಓಕೆ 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 ಹೇಳಿ.
ಜಾಸ್ತಿ ಮಾತಾಡ್ತಾ ಇದೆಯಾ, ಕಸ ಹೊಡಿತಾರಲ್ಲ ಲೇಡೀಸು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದು.
ಹಾಂ ಓಕೆ ಅಣ್ಣ, ಇಲ್ಲಿ ಒಬ್ಬ ಆಯ್ನ ಬಂದಿದ್ರು ಕಸ ಹೊಡೆಯೋಕ್ಕೆ, ಅವ್ರು ಕೇಳಿದೆ, ಇವ್ರು ಇಲ್ಲ ಅಮ್ಮ ನಾವು ಇದೆಲ್ಲ ಮಾಡಲ್ಲ, ನಾವು ಬರೀ ಬೀದಿ ಹೊಸ ಕಸ ಮಾತ್ರ ಗುಡ್ಸೋದು.
ಅವ್ರ ಈ ಥರ ಅವರು ಯಾರನ್ನಾರ ಕಳಿಸ್ತಾರೆ ಅಂತ ಹೇಳೋದು.
ಹಾಂ, ಇವ್ರು ಕೇಳಿದೆ ನಾನು, ಇಲ್ಲ ಅಂತ ಹೇಳಿದ್ರು.
ಅವ್ರು ಯಾರು ಕಳಿಸ್ತಾರಲ್ಲ ಅದಕ್ಕೆ ಹೇಳ್ತಾರೆ.
ಇಲ್ಲಿ ಯಾರಿಲ್ಲ ಪಾಪ ಆಟೋದವರು.
ಹೌದಾ ಅಣ್ಣ? ಕೆಳಗೆ ಹೋದ ಯಾರ ಸಿಗ್ಬೋದಾ?
ಹೋಗಿ ಹುಡುಕಿ.
ನಿಮ್ಗೆ ಯಾರು ಗೊತ್ತಿಲ್ವಾ ಅಣ್ಣ? ಹೆಂಗಣ್ಣ ಮತ್ತೆ ಏನಣ್ಣ ಮಾಡೋದು ಅಣ್ಣ? ಸ್ವಲ್ಪ ಫೋನ ಮಾಡಿದ್ದೆ, ಏನೋ ಕಾಂಟ್ಯಾಕ್ಟ್ ಮಾಡಿ. ಗೂಗಲ್ ಫೋನ್ ಏನು ಹುಡ್ಕಕ್ಕೇನು ಆಗಲ್ವಾ ಅಣ್ಣ?
ಏನಪ್ಪ, ನಮ್ಗೆ ಗೊತ್ತಿಲ್ಲ, ಅವರೇ ಹುಡ್ಕೊಂಡು.
ನಿಮಗೆ ಮೊಬೈಲ್ ಒಳ್ಳೆ.
ಏ, ಇಂಗ್ಲೀಷ್ ಓದಕ್ಕೆ ಬರಲ್ಲ ಅಣ್ಣ. ನಾ ಬಂದು ಕನ್ನಡ ಮೀಡಿಯಮು, ಕನ್ನಡ ಸತ್ಯ, ಕನ್ನಡ ಮಿಥ್ಯ, ಓದಿದ್ದೆಲ್ಲ ಕನ್ನಡನೇ.
ಹೋಗಪ್ಪ.
ಏನಣ್ಣ ನೀವೇ ಹಿಂಗೆ ಅಂದ್ಬಿಡ್ತೇವೆ, ಎಲ್ಲಿಗಣ್ಣ ಹೋಗೋದು?
ಕೆಳಗೆ ಬಿಡ, ಹೋಗ್ತಿಲ್ಲ.
ಹುಡುಗೇನು ಗೊತ್ತಿಲ್ವಾ ಅಣ್ಣ? ಕೂತಿದ್ದಾರೆ.
ಏನ ಕೇಳು.